ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಪಳನಿ ಮುರುಗನ್ ದೇವಸ್ಥಾನ ಅಥವಾ ಪಳನಿ ದಂಡಯುಧ ಪಾನಿ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಪಳನಿ ಮುರುಗನ್ ದೇವಸ್ಥಾನವು ಮುರುಗನ್ ದೇವರಿಗೆ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಇದು ತಮಿಳುನಾಡಿನ ಪಳನಿಯ ಬೆಟ್ಟದ ಮೇಲಿದೆ ಮತ್ತು ಮಧುರೈನಿಂದ ಪಶ್ಚಿಮಕ್ಕೆ ನೂರ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿರುವ ಮುರುಗನ್ ವಿಗ್ರಹವನ್ನ ಬೋಗರ್ ಎಂಬ ಸಿದ್ಧನು ನಿರ್ಮಿಸಿದನು ಎಂದು ನಂಬಲಾಗಿದೆ. ಈ ವಿಗ್ರಹವು ದಂಡವನ್ನ ಹಿಡಿದಿರುವುದರಿಂದ ಇದನ್ನ ದಂಡಯುಧ ಪಾನಿ ಎಂದು ಕರೆಯಲಾಗುತ್ತೆ. ಆದರೆ ಇಲ್ಲಿರುವ ಭಗವಂತ ತಮಿಳುನಾಡು ಮತ್ತು ಕೇರಳದಲ್ಲಿ ಪಳನಿ ಆಂಡವನ್ ಎಂದೇ ಪ್ರಸಿದ್ಧಗೊಂಡಿದ್ದಾನೆ. ಈ ದೇವಾಲಯವು ಬೆಟ್ಟದ ತುದಿಯಲ್ಲಿದ್ದು ಇದು ಮುರುಗನ್ ದೇವರ ಆರು ನಿವಾಸಗಳಲ್ಲಿ ಒಂದಾಗಿದೆ ಮತ್ತು ಈ ಆರು ನಿವಾಸಗಳಲ್ಲಿ ಮೂರನೆಯ ದೇವಾಲಯ ಇದಾಗಿದೆ. ಹಾಗಾದ್ರೆ ಬನ್ನಿ ಪಳನಿ ಮುರುಗನ್ ದೇವಸ್ಥಾನದ ಇತಿಹಾಸ, ದಂತಕತೆ, ದೇವಾಲಯದ ಬಗೆಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಹೊಸಬರಾಗಿದ್ರೆ, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ. ಪಳನಿ ಮುರುಗನ್ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅನೇಕ ದಂತಕಥೆಗಳನ್ನ ಕಾಣಬಹುದು. ಒಂದು ದೇವಾಲಯದ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಆದ್ರೆ ಮೊದಲಿಗೆ ನಾವು ದಂತಕಥೆಯನ್ನ ತಿಳಿಯುವುದು ಮುಖ್ಯವಾಗುತ್ತೆ. ಪಳನಿ ಮುರುಗನ್ ದೇವಾಲಯದ ದಂತಕಥೆಯು ಹೀಗಿದೆ. ಒಮ್ಮೆ ಎಲ್ಲ ಋಷಿಗಳು ಮತ್ತು ದೇವರುಗಳು ಶಿವನ ವಾಸಸ್ಥಾನವಾದ ಕೈಲಾಸದಲ್ಲಿ ಒಟ್ಟುಗೂಡಿದರು. ಇದರ ಪರಿಣಾಮದಿಂದಾಗಿ ಒಂದು ಅರ್ಧಗೋಳದ ಮೇಲಿನ ತೂಕದ ಹೆಚ್ಚಳದಿಂದಾಗಿ ಭೂಮಿಯು ಓರೆಯಾಯಿತು. ಸಮತೋಲನವನ್ನ ಪುನಃಸ್ಥಾಪಿಸಲು ಶಿವನು ಅಗಸ್ತ್ಯ ಋಷಿಯನ್ನ ದಕ್ಷಿಣದ ಕಡೆಗೆ ಚಲಿಸುವಂತೆ ಕೇಳಿದನು. ಅಗಸ್ತ್ಯನು ಶಿವಗಿರಿ ಮತ್ತು ಶಕ್ತಿಗಿರಿ ಅಂದ್ರೆ ಶಿವ ಮತ್ತು ಶಕ್ತಿಯ ಪರ್ವತಗಳು ಎಂದು ಕರೆಯಲ್ಪಡುವ ಎರಡು ಬೆಟ್ಟಗಳನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ದಕ್ಷಿಣದಲ್ಲಿ ಇರಿಸಲು ಇಡುಂಬನ್ ಎಂಬ ಅಸುರನನ್ನ ಅಂದ್ರೆ ರಾಕ್ಷಸನನ್ನ ನೇಮಿಸುತ್ತಾನೆ. ಭಾರವನ್ನ ಸಮತೋಲನಗೊಳಿಸಲು ಇಡುಂಬನ್ ಬೆಟ್ಟಗಳನ್ನ ದಕ್ಷಿಣಕ್ಕೆ ಹೊತ್ತುಕೊಂಡು ಹೋದನು ಮತ್ತು ಆತ ಹೋಗುತ್ತಿರುವಾಗ ಆತನಿಗೆ ವಿಶ್ರಾಂತಿ ಬೇಕು ಅಂತ ಆಗುತ್ತೆ. ಹಾಗಾಗಿ ದಾರಿಯಲ್ಲಿ ಅವನು ಸ್ವಲ್ಪ ಸಮಯದವರೆಗೆ ಅವುಗಳನ್ನ ಅಂದ್ರೆ ಬೆಟ್ಟಗಳನ್ನ ಕೆಳಗೆ ಇಟ್ಟನು ಮತ್ತು ವಿಶ್ರಾಂತಿಯನ್ನ ಪಡೆದನು. ನಂತರ ಇಡುಂಬನ್ ಪುನಃ ಪ್ರಯಾಣವನ್ನ ಮುಂದುವರಿಸಲು ಎರಡೂ ಬೆಟ್ಟಗಳನ್ನ ಎತ್ತಲು ಪ್ರಯತ್ನವನ್ನ ಮಾಡುತ್ತಾನೆ. ಆಗ ಆ ಬೆಟ್ಟಗಳಲ್ಲಿ ಒಂದು ಬೆಟ್ಟವನ್ನ ಎತ್ತಲು ಅಥವಾ ಚಲಿಸಲು ಇಡುಂಬನಿಗೆ ಸಾಧ್ಯವಾಗುವುದಿಲ್ಲ. ಆಗ ಬೆಟ್ಟದ ಮೇಲೆ ನಿಂತಿದ್ದ ಯುವಕನನ್ನ ಇಡುಂಬನು ಕಂಡುಕೊಳ್ಳುತ್ತಾನೆ ಮತ್ತು ಆ ಯುವಕನೊಂದಿಗೆ ಹೋರಾಟವನ್ನ ಅಥವಾ ಯುದ್ಧವನ್ನ ಮಾಡುತ್ತಾರೆ. ಆಗ ಇಡುಂಬನು ಆ ಯುವಕನ ವಿರುದ್ಧ ಸೋಲುತ್ತಾನೆ. ಈ ಸಂದರ್ಭದಲ್ಲಿ ಅಗಸ್ತ್ಯನು ಆ ಯುವಕನನ್ನ ಮುರುಗನ್ ಎಂದು ಗುರುತಿಸುತ್ತಾನೆ ಮತ್ತು ಆತನೊಂದಿಗೆ ವಿಚಾರಿಸಿದಾಗ ಅಥವಾ ತರ್ಕಿಸಿದಾಗ ಆ ಬೆಟ್ಟವನ್ನ ಆ ಸ್ಥಳದಲ್ಲಿ ಉಳಿಯಲು ಬಿಡಲಾಯಿತು. ಅದುವೇ ನಂತರ ಪಳನಿಯಾಯಿತು.
ಇಡುಂಬನ್ ಬೆಟ್ಟಗಳನ್ನ ಭುಜದ ಮೇಲೆ ಹೊತ್ತುಕೊಂಡು ಹೋಗುವುದರ ಹಿಂದಿನ ಪುರಾಣವು ಕಾವಡಿ ಆಚರಣೆಗೆ ಕಾರಣವಾಗಿರಬಹುದು ಅಂತ ನಂಬಲಾಗಿದೆ. ಕಾವಡಿ ಆಚರಣೆ ಅಂದ್ರೆ ಮುರುಗನ್ ದೇವಾಲಯದಲ್ಲಿ ಆಚರಿಸುವ ಒಂದು ವಿಧಾನವಾಗಿರುತ್ತೆ. ಅಂದಿನಿಂದ ಅವನು ನಿಂತಿದ್ದ ಸ್ಥಳವನ್ನ ಪಳನಿ ಎಂದು ಕರೆಯಲಾಗುತ್ತೆ. ಪುರಾಣಗಳು ಹೇಳುವಂತೆ ಪಳನಿ ಮಲೈ ಅಲ್ಲಿಗೆ ಬರಲು ಸಹಾಯ ಮಾಡಿದವನು ಇಡುಂಬನ್ ಎಂಬ ಅಸುರ. ಅವನು ಪಳನಿ ಮಲೈ ಮತ್ತು ಇಡುಂಬ ಮಲೈಗಳನ್ನ, ಅಂದ್ರೆ ಆ ಎರಡು ಬೆಟ್ಟಗಳನ್ನ ಅಲ್ಲಿ ಎತ್ತಿ ಇರಿಸಿದನು ಎಂದು ನಂಬಲಾಗಿದೆ. ಆದ್ರೆ ಪುರಾಣಗಳಲ್ಲಿ ಈ ಹೆಸರಿಗೆ ಇಂತಹ ಕಾರಣಗಳು ನೀಡಲಾಗಿದ್ರೂ ಕೂಡ ಪಳನಿ ಎಂಬ ಹೆಸರು ಪ್ರಾಚೀನ ತಮಿಳು ಪದ ಪಳನಂ ಅನ್ನು ಆಧರಿಸಿದೆ. ಪಳನಂ ಎಂಬ ಪದವು ಫಲವತ್ತಾದ ಭೂಮಿಯನ್ನ ಸೂಚಿಸುತ್ತೆ. ಆ ಪ್ರದೇಶವು ಅಂತಹ ಫಲವತ್ತಾದ ಭೂಮಿಯಿಂದ ತುಂಬಿರುವುದರಿಂದ ಪಳನಿ ಎಂಬ ಹೆಸರು ರೂಪುಗೊಂಡಿದೆ ಎಂದು ಕೂಡ ನಂಬಲಾಗಿದೆ. ಪಳನಿಯಲ್ಲಿ ಮುರುಗನ್ ಹೇಗೆ ನೆಲೆಸಿದನು ಎಂಬ ಕಥೆಯೂ ಹೀಗಿದೆ. ನಾರದ ಮುನಿ ಒಮ್ಮೆ ಕೈಲಾಸದಲ್ಲಿ ಶಿವನನ್ನ ಭೇಟಿ ಮಾಡಿ ಜ್ಞಾನ ಪಲ್ಲವಿ ಅಂದ್ರೆ ಜ್ಞಾನ ಫಲವನ್ನ ಉಡುಗೊರೆಯಾಗಿ ನೀಡುತ್ತಾನೆ. ಶಿವನು ತನ್ನ ಇಬ್ಬರೂ ಮಕ್ಕಳಾದ ಗಣೇಶ ಮತ್ತು ಮುರುಗನ್ ನಡುವೆ ಹಣ್ಣನ್ನ ಹಂಚಿಕೊಳ್ಳುವ ಉದ್ದೇಶವನ್ನ ವ್ಯಕ್ತಪಡಿಸುತ್ತಾನೆ. ಆದ್ರೆ ನಾರದನು ಹಣ್ಣನ್ನ ವಿಭಜಿಸಲು ಸಾಧ್ಯವಿಲ್ಲ ಎಂದು ಸಲಹೆಯನ್ನ ನೀಡುತ್ತಾರೆ. ಆದ್ದರಿಂದ ಮೊದಲು ಜಗತ್ತನ್ನ ಮೂರು ಬಾರಿ ಸುತ್ತುವವರಿಗೆ ಈ ಹಣ್ಣನ್ನ ನೀಡಲು ನಿರ್ಧರಿಸಲಾಯಿತು. ಸವಾಲನ್ನ ಸ್ವೀಕರಿಸಿದ ಮುರುಗನ್ ತನ್ನ ನವಿಲು ಪರ್ವತದ ಮೇಲೆ ತನ್ನ ಪ್ರಯಾಣವನ್ನ ಪ್ರಾರಂಭಿಸುತ್ತಾನೆ. ಆದರೆ ಗಣೇಶನು ತನ್ನ ಎತ್ತವರಾದ ಶಿವ ಮತ್ತು ಶಕ್ತಿಯನ್ನ ಸುತ್ತುವರೆದು ಆ ಫಲವನ್ನ ಗೆದ್ದುಕೊಳ್ಳುತ್ತಾನೆ. ಮುರುಗನ್ ಹಿಂತಿರುಗುವಾಗ ತನ್ನ ಪ್ರಯತ್ನಗಳು ವ್ಯರ್ಥವಾದವು ಎಂದು ತಿಳಿದು ಕೋಪಗೊಂಡನು ಮತ್ತು ಮೋಸ ಹೋದನೆಂದು ಭಾವಿಸಿದನು. ಅವನು ಕೈಲಾಸವನ್ನ ಬಿಟ್ಟು ಪಳನಿ ಬೆಟ್ಟಗಳಲ್ಲಿ ಸನ್ಯಾಸಿಯಾಗಿ ನೆಲೆಸಿದನು. ಮುರುಗನ್ ಬಾಲ್ಯದಿಂದಲೇ ಪ್ರಬುದ್ಧನಾಗುವ ಅಗತ್ಯವನ್ನ ಅನುಭವಿಸಿದನು. ಆದ್ದರಿಂದ ತನ್ನ ಎಲ್ಲಾ ಭೌತಿಕ ವಸ್ತುಗಳನ್ನ ತ್ಯಜಿಸಿ ಪಳನಿಗೆ ಹೋದನು ಎಂದು ನಂಬಲಾಗಿದೆ. ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗಿರುವಂತಹ ದಂತಕತೆ. ಹದಿನೆಂಟು ಸಿದ್ಧವೇದ್ಯ ಋಷಿಗಳಲ್ಲಿ ಒಬ್ಬರಾದ ಭೋಗರ್ ಪಳನಿ ಬೆಟ್ಟದ ಮೇಲೆ ಮುರುಗನ್ನ ವಿಗ್ರಹವನ್ನ ಸ್ಥಾಪಿಸಿದನೆಂದು ನಂಬಲಾಗಿದೆ. ಇದಕ್ಕಾಗಿ ಅವರು ನವಪಾಷಾಣ ಅಥವಾ ಬಂಡೆಗಳ ವಿಶೇಷ ಮಿಶ್ರಣವನ್ನ ಬಳಸಲಾಯಿತು. ಅಂದ್ರೆ ನವಪಾಷಾಣಂ ಅಂದ್ರೆ ಒಂಬತ್ತು ಬಗೆಯ ವಿಷಯಗಳನ್ನ ಒಂದು ಸರಿಯಾದ ಅಂದಾಜಿನಲ್ಲಿ ಬಳಸಿದಾಗ ಅದು ಔಷಧೀಯ ಗುಣವನ್ನ ಹೊಂದುತ್ತೆ. ಆದರೆ ಈ ಮಿಶ್ರಣವು ಅಂದ್ರೆ ಈ ರಾಸಾಯನಿಕ ಮಿಶ್ರಣವು ಬಹಳ ಬೇಗ ಗಟ್ಟಿಯಾಗುವುದರಿಂದ ಶಿಲ್ಪಿಯು ವಿಗ್ರಹವನ್ನ ಸುಂದರಗೊಳಿಸುವ ಕೆಲಸವನ್ನ ಬಹಳ ಬೇಗನೆ ಪ್ರಾರಂಭಿಸಲು ಸಾಧ್ಯವಾಯಿತು. ಆದಾಗ್ಯೂ ವಿಗ್ರಹದ ಮುಖವನ್ನ ಬಹಳ ಸೊಗಸಾದ ರೀತಿಯಲ್ಲಿ ಪೂರ್ಣಗೊಳಿಸಲು ಅವನು ಬಹಳ ಸಮಯವನ್ನ ತೆಗೆದುಕೊಂಡನು. ಆದ್ದರಿಂದ ಶಿಲ್ಪಿಯು ವಿಗ್ರಹದ ಇತರ ಭಾಗಗಳನ್ನ ಮುಖದಷ್ಟು ಸುಂದರವಾಗಿ ಮಾಡಲು ಸಾಧ್ಯವಾಗಲಿಲ್ಲ. ಮುರುಗನ್ನ ವಿಗ್ರಹದಲ್ಲಿ ಸೌಂದರ್ಯದ ದೃಷ್ಟಿಯಿಂದ ಮುಖ ಮತ್ತು ದೇಹದ ಉಳಿದ ಭಾಗಗಳ ನಡುವೆ ಸಮತೋಲನದ ಕೊರತೆಯನ್ನ ಇಲ್ಲಿ ಕಾಣಬಹುದು.
ಇದಕ್ಕೆ ಸಾಕ್ಷಿಯಂತೆ ದೇವಾಲಯದ ನೈಋತ್ಯ ಕಾರಿಡಾರ್ನಲ್ಲಿ ಬೋಗರ್ ಸಿದ್ಧಿಗೆ ಒಂದು ದೇವಾಲಯವಿದೆ. ದೇವಾಲಯದ ದಂತಕಥೆಯ ಪ್ರಕಾರ ಬೆಟ್ಟದ ಹೃದಯ ಭಾಗದಲ್ಲಿರುವ ಗುಹೆಗೆ ಸುರಂಗದ ಮೂಲಕ ಸಂಪರ್ಕ ಹೊಂದಿದೆ ಎಂದು ಹೇಳಲಾಗುತ್ತೆ. ಅಲ್ಲಿ ಬೋಗರ್ ಧ್ಯಾನ ಮಾಡುವುದನ್ನ ಮತ್ತು ತನ್ನ ಜಾಗರಣೆಯನ್ನ ಕಾಪಾಡಿಕೊಂಡು ಮುಂದುವರಿಸುತ್ತಿದ್ದಾನೆ ಎಂದು ನಂಬಲಾಗಿದೆ. ತದನಂತರದಲ್ಲಿ, ಅಂದ್ರೆ ಬೋಗರ್ ಸಿದ್ಧಿಯ ಕಾಲದ ನಂತರದಲ್ಲಿ ಈ ವಿಗ್ರಹವು ನಿರ್ಲಕ್ಷ್ಯಕ್ಕೆ ಒಳಗಾಯಿತು ಮತ್ತು ಆ ಪ್ರದೇಶವು ಕಾಡಿನಿಂದ ಆವೃತವಾಯಿತು. ಒಂದು ರಾತ್ರಿ ಎರಡನೇ ಮತ್ತು ಐದನೇ ಶತಮಾನಗಳ ನಡುವೆ ಈ ಪ್ರದೇಶವನ್ನ ನಿಯಂತ್ರಿಸುತ್ತಿದ್ದ ಅಥವಾ ಆಳುತ್ತಿದ್ದ ಚೇರ ರಾಜವಂಶದ ರಾಜನೊಬ್ಬ ಬೆಟ್ಟಗಳ ಬುಡದಲ್ಲಿ ಆಶ್ರಯವನ್ನ ಪಡೆದೆನು ಎಂದು ನಂಬಲಾಗಿದೆ. ದೇವಾಲಯದ ದಂತಕಥೆಯ ಪ್ರಕಾರ ಮುರುಗನ್ ಆ ರಾಜನ ಕನಸಲ್ಲಿ ಕಾಣಿಸಿಕೊಂಡು ವಿಗ್ರಹವನ್ನ ಹುಡುಕಿ ಅದರ ಇಂದಿನ ಸ್ಥಿತಿಗೆ ಪುನಃಸ್ಥಾಪಿಸಲು ಆದೇಶಿಸಿದನು ಎಂದು ಹೇಳಲಾಗಿದೆ. ರಾಜನು ವಿಗ್ರಹಕ್ಕಾಗಿ ಹುಡುಕಾಟವನ್ನ ಪ್ರಾರಂಭಿಸಿದನು ಮತ್ತು ಅದನ್ನ ಕಂಡುಕೊಂಡ ನಂತರ ಆತ ಬೆಟ್ಟದ ಮೇಲೆ ಒಂದು ದೇವಾಲಯವನ್ನ ನಿರ್ಮಿಸಿ ಅದರ ಪೂಜೆಯನ್ನ ಪುನಃಸ್ಥಾಪಿಸಿದನು. ದೇವಾಲಯದ ದಕ್ಷಿಣ ಗೋಡೆಗಳ ಮೇಲೆ ಚೇರ ರಾಜನೆಂದು ನಂಬಲಾದ ರಾಜನ ಆಕೃತಿಗಳು ಮತ್ತು ಬೆಟ್ಟದ ಮೇಲಿರುವ ಮೆಟ್ಟಿಲುಗಳ ಬುಡದಲ್ಲಿ ಘಟನೆಗಳನ್ನ ವಿವರಿಸುವ ಸಣ್ಣ ಸ್ತಂಭವಿದೆ. ಹೀಗೆ ದೇವಾಲಯವು ನಿರ್ಮಾಣವಾಯಿತು. ಇನ್ನು ಮಧ್ಯಯುಗದಲ್ಲಿ ಈ ಪ್ರದೇಶವು ಹತ್ತನೇ ಶತಮಾನದ ಸಿಇಯಲ್ಲಿ ಚೋಳರ ನಿಯಂತ್ರಣಕ್ಕೆ ಒಳಪಟ್ಟಿತು. ಚೋಳರು ದೇವಾಲಯವನ್ನ ವಿಸ್ತರಿಸಿದರು ಮತ್ತು ಶಾಸನಗಳು ಚೋಳರಾಜರು ನೀಡಿದ ವಿವಿಧ ದೇಣಿಗೆಗಳನ್ನ ಉಲ್ಲೇಖಿಸುತ್ತವೆ. ನಂತರ ಈ ಪ್ರದೇಶವನ್ನ ಪಾಂಡ್ಯರು ಆಳಿದರು. ಅವರು ದೇವಾಲಯದ ಸಂಕೀರ್ಣವನ್ನ ಮತ್ತಷ್ಟು ವಿಸ್ತರಿಸಿದರು. ದೇವಾಲಯದ ಗೋಡೆಗಳ ಮೇಲೆ ಕಂಡುಬರುವ ಶಾಸನಗಳು ಹದಿಮೂರನೇ ಶತಮಾನದ ಸಿಇಯಲ್ಲಿ ಒಂದನೇ ಜಾತವರ್ಮನ್ ಸುಂದರ ಪಾಂಡ್ಯನ್ ಮತ್ತು ಎರಡನೇ ಜಾತವರ್ಮನ್ ವೀರಪಾಂಡ್ಯರಂತಹ ಪಾಂಡ್ಯರಾಜರು ನೀಡಿದ ದೇಣಿಗೆಗಳನ್ನ ಉಲ್ಲೇಖಿಸುತ್ತೆ. ವಿಜಯನಗರ ಸಾಮ್ರಾಜ್ಯವು ಹದ್ನಾಲ್ಕು ಮತ್ತು ಹದಿನಾರನೇ ಶತಮಾನಗಳ ನಡುವೆ ದೇವಾಲಯ ಮತ್ತು ಪ್ರದೇಶವನ್ನ ಪೋಷಿಸಿತು. ನಗರದ ಪತನದ ನಂತರ ಮಧುರೈ ನಾಯಕರು ಈ ಪ್ರದೇಶವನ್ನ ಆಳಿದರು. ಹೀಗೆ ವಿವಿಧ ನಾಯಕರುಗಳ ಆಳ್ವಿಕೆಯಲ್ಲಿ ದೇವಾಲಯವು ವಿಸ್ತಾರಗೊಂಡಿತು. ಪಳನಿ ಮುರುಗನ್ ದೇವತೆಗೆ ಸಂಬಂಧಪಟ್ಟ ಹಾಗೆ ಈ ದೇವರ ವಿಗ್ರಹವು ಒಂಬತ್ತು ವಿಷಕಾರಿ ವಸ್ತುಗಳ ಮಿಶ್ರಣದಿಂದ ಮಾಡಲ್ಪಟ್ಟಿದೆ ಎಂದು ಹೇಳಲಾಗುತ್ತೆ. ಇದು ಒಂದು ನಿರ್ದಿಷ್ಟ ಅನುಪಾತದಲ್ಲಿ ಬೆರೆಸಿದಾಗ ಶಾಶ್ವತ ಔಷಧವಾಗುತ್ತೆ. ಈ ವಿಗ್ರಹವು ಮುರುಗನ್ ದೇವರನ್ನ ದಂಡಪಾಣಿಯಾಗಿ ಪ್ರತಿನಿಧಿಸುತ್ತೆ. ಪಳನಿಯಲ್ಲಿದ್ದಾಗ ಅವನು ಧರಿಸಿದ ಯುವ ಏಕಾಂತ ವ್ಯಕ್ತಿಯ ರೂಪ ಇದಾಗಿದೆ. ಕೂದಲು ಕತ್ತರಿಸಿ ಸನ್ಯಾಸಿಯಂತೆ ಕೋಲು ಮಾತ್ರ ಧರಿಸಿದ್ದಾನೆ. ಇದನ್ನ ಕಲ್ಲಿನ ಪೀಠದ ಮೇಲೆ ಇರಿಸಲಾಗಿದೆ. ಗರ್ಭಗೃಹ ಅಥವಾ ದೇವಾಲಯದ ಗರ್ಭಗುಡಿಯಲ್ಲಿ ಅದನ್ನು ಕಾಮಾನಿನ ಮೂಲಕ ರೂಪಿಸಲಾಗಿದೆ. ದೇವಾಲಯದಲ್ಲಿ ಪವಿತ್ರ ಪೂಜೆಯ ಅನುವಂಶಿಕ ಹಕ್ಕುಗಳನ್ನ ಹೊಂದಿರುವ ದೇವಾಲಯದ ಪುರೋಹಿತರು ಮಾತ್ರ ದೇವರನ್ನ ಸಂಪರ್ಕಿಸುತ್ತಾರೆ.
ಮೂಲ ವಿಗ್ರಹವು ಪುನರಾವರ್ತಿತ ಅಭಿಷೇಕ ಮತ್ತು ಧಾರ್ಮಿಕ ಸ್ನಾನದ ಕಾರಣದಿಂದಾಗಿ ಸವೆದು ಹೋಗುತ್ತಿದೆ ಅಥವಾ ಕರಗುತ್ತಿದೆ ಎಂದು ನಂಬಲಾಗಿತ್ತು. ಆದ್ರೆ ದೇವಾಲಯದ ಪುರೋಹಿತರು ಯಾವುದೇ ಗೋಚಾರ ಬದಲಾವಣೆಗಳು ಗ್ರಹಿಸುವುದಿಲ್ಲ ಎಂದು ಅದನ್ನ ಸಮರ್ಥಿಸಿಕೊಂಡಿದ್ದಾರೆ. ಅಂದ್ರೆ ವಿಗ್ರಹದಲ್ಲಿ ಯಾವುದೇ ಸವೆತ ಉಂಟಾಗಿಲ್ಲ ಅಂತ ಅವರು ಸಮರ್ಥಿಸುತ್ತಾರೆ. ಆದ್ರೆ ಹಿಂದೂ ಧರ್ಮವು ಅಪೂರ್ಣ ವಿಗ್ರಹವನ್ನ ಪೂಜಿಸುವುದನ್ನ ನಿಷೇಧಿಸುವುದರಿಂದ ಅದನ್ನ ಬದಲಾಯಿಸಲು, ಅಂದ್ರೆ ವಿಗ್ರಹವನ್ನ ಬದಲಾಯಿಸಲು ಅಥವಾ ವಿಗ್ರಹಕ್ಕೆ ಮಾಡುವಂತಹ ಕೆಲವೊಂದು ಆಚರಣೆಗಳನ್ನ ನಿಲ್ಲಿಸಲು ಸಲಹೆಯನ್ನ ನೀಡಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮತ್ತು ಎರಡ್ ಸಾವಿರದ ಎರಡರಲ್ಲಿ ವಿಗ್ರಹವನ್ನ ಬದಲಾಯಿಸಲು ಪ್ರಯತ್ನಗಳು ಕೂಡ ನಡೆದಿದೆ. ಎರಡ್ ಸಾವಿರದ ಮೂರರಲ್ಲಿ ದೇವಾಲಯದ ಅಧಿಕಾರಿಗಳು ಹತ್ತು ಕೆಜಿ ಚಿನ್ನ ಸೇರಿದಂತೆ ಐದು ಲೋಹಗಳ ಮಿಶ್ರಣ ಲೋಹದಿಂದ ಮಾಡಲ್ಪಟ್ಟ ಇನ್ನೂರು ಕೆಜಿ ತೂಕದ ಬದಲಿ ವಿಗ್ರಹವನ್ನ ಮಾಡಲು ನಿರ್ಧರಿಸಿದ್ದರು. ಆದ್ರೆ ಅನೇಕ ವಿರೋಧಗಳ ಕಾರಣದಿಂದಾಗಿ ವಿಗ್ರಹವನ್ನ ಬದಲಾವಣೆ ಮಾಡಲು ಸಾಧ್ಯವಾಗಿಲ್ಲ. ಮೂಲ ವಿಗ್ರಹವೇ ದೇವಾಲಯದಲ್ಲಿ ಇದೆ. ಪ್ರಸ್ತುತ ವಿಗ್ರಹವು ಸ್ವಲ್ಪ ಹಾನಿಗೊಳಗಾಗಿದೆ. ರಾತ್ರಿಯಲ್ಲಿ ಇಡೀ ವಿಗ್ರಹವನ್ನ ಶ್ರೀಗಂಧದ ಮರದಿಂದ ಮುಚ್ಚಲಾಗುತ್ತೆ, ಅಂದ್ರೆ ಶ್ರೀಗಂಧದ ಪೇಸ್ಟ್ನಿಂದ ಮುಚ್ಚಲಾಗುತ್ತೆ. ಮತ್ತು ಬೆಳಿಗ್ಗೆ ದೈವಿಕ ರೂಪದ ದರ್ಶನ ಪಡೆಯುವ ಎಲ್ಲಾ ಭಕ್ತರಿಗೆ ಪ್ರಸಾದವಾಗಿ ಒಂದು ಸಣ್ಣ ಬಿಲ್ಲನ್ನ ಅರ್ಪಿಸಲಾಗುತ್ತೆ. ಇದನ್ನ ಅತ್ಯುತ್ತಮ ಔಷಧವೆಂದು ಪರಿಗಣಿಸಲಾಗಿದೆ. ದೇವಾಲಯದ ವಿನ್ಯಾಸ ಮತ್ತು ವಾಸ್ತುಶಿಲ್ಪ. ಈ ದೇವಾಲಯವು ಪಳನಿಯ ಎರಡು ಬೆಟ್ಟಗಳ ಎತ್ತರದ ಮೇಲೆ ನೆಲೆಗೊಂಡಿದೆ. ಇದನ್ನ ಶಿವಗಿರಿ ಎಂದು ಕರೆಯಲಾಗುತ್ತೆ. ದೇವಾಲಯದ ಗರ್ಭಗುಡಿಯು ಆರಂಭಿಕ ದ್ರಾವಿಡ ವಾಸ್ತುಶಿಲ್ಪದಿಂದ ಕೂಡಿದ್ದು, ಅದರ ಸುತ್ತಲೂ ಇರುವ ಮುಚ್ಚಿದ ನಡಿಗೆಯು ಪಾಂಡ್ಯರ ಪ್ರಭಾವದ ಕುರುಹುಗಳನ್ನ ಹೊಂದಿದೆ. ದೇವಾಲಯದ ಗೋಡೆಗಳು ಹಳೆಯ ತಮಿಳು ಲಿಪಿಯಲ್ಲಿ ವ್ಯಾಪಕವಾದ ಶಾಸನವನ್ನ ಕೂಡ ಹೊಂದಿದೆ. ಗರ್ಭಗುಡಿಯ ಮೇಲೆ ಚಿನ್ನಲೇಪಿತ ವಿಮಾನಂ ಇದೆ. ಅದರ ಮೇಲೆ ಹಿಂದೂ ದೇವರುಗಳು ಮತ್ತು ದೇವತೆಗಳ ಶಿಲ್ಪಗಳನ್ನ ಕೆತ್ತಲಾಗಿದೆ. ದೇವಾಲಯದ ಹೃದಯ ಭಾಗದ ಸುತ್ತಲೂ ಮೊದಲ ಒಳಗಿನ ಪ್ರಹಾರ ಅಥವಾ ನಡಿಗೆಯಲ್ಲಿ ಶಿವ ಮತ್ತು ಪಾರ್ವತಿಗೆ ಸಣ್ಣ ದೇವಾಲಯಗಳು ಇವೆ. ಮುಖ್ಯ ವಿಗ್ರಹದ ಸೃಷ್ಟಿ ಮತ್ತು ಪವಿತ್ರೀಕರಣಕ್ಕೆ ಕಾರಣವಾದ ಬೋಗರ್ ಋಷಿಗೆ ಅರ್ಪಿತವಾದ ದೇವಾಲಯ ಕೂಡ ಇದೆ. ಎರಡನೇ ಆವರಣದಲ್ಲಿ ರಥಗಳಿಗೆ ರಥಮನೆಗಳ ಜೊತೆಗೆ ಗಣಪತಿಗೆ ಸಮರ್ಪಿತವಾದ ದೇವಾಲಯವಿದೆ. ದೇವಾಲಯದ ಪ್ರಮುಖ ಆಚರಣೆಗಳು. ದೇವಾಲಯದಲ್ಲಿ ನಡೆಯುವ ಅತ್ಯಂತ ಸಾಮಾನ್ಯವಾದ ಆಚರಣೆ ಅಂದ್ರೆ ಅದು ಅಭಿಷೇಕ. ಎಣ್ಣೆ, ಶ್ರೀಗಂಧ, ಹಾಲು ಇತ್ಯಾದಿಗಳಿಂದ ಕೂಡಿದ ವಿಗ್ರಹಕ್ಕೆ ಅಭಿಷೇಕ ಮಾಡುತ್ತಾರೆ. ನಂತರ ನೀರಿನಿಂದ ಸ್ನಾನ ಮಾಡಿ ಶುದ್ಧೀಕರಣವನ್ನ ಮಾಡುವಂತಹ ಕ್ರಿಯೆ. ದಿನದ ನಿರ್ದಿಷ್ಟ ಸಮಯದಲ್ಲಿ ನಾಲ್ಕು ಪ್ರಮುಖ ಅಭಿಷೇಕಗಳು ಮತ್ತು ಪೂಜೆಗಳನ್ನ ನಡೆಸಲಾಗುತ್ತೆ. ಅದು ಒಂದು ಮುಂಜಾನೆ ಬೆಳಿಗ್ಗೆ ಆಗಿರುತ್ತೆ, ನಂತರ ಮಧ್ಯಾಹ್ನ ಉಚ್ಚಿಕಾಲದ ಪೂಜೆ ಆಗಿರುತ್ತೆ, ಸಂಜೆ ಮತ್ತು ರಾತ್ರಿಯ ನಾಲ್ಕು ಪೂಜೆಗಳು ಆಗಿರುತ್ತೆ. ಇನ್ನು ಸಾಂಪ್ರದಾಯಿಕವಾಗಿ ಮಗುವಾಗಿರುವ ದೇವರಿಗೆ ಸಾಕಷ್ಟು ನಿದ್ರೆ ಮಾಡಲು ಅನುಮತಿಸಲು ಮಧ್ಯಾಹ್ನ ದೇವಾಲಯವನ್ನ ಮುಚ್ಚಲಾಗುತ್ತೆ. ಪ್ರತಿ ರಾತ್ರಿ ಪಳ್ಳಿ ಅರೆ ಅಥವಾ ಮಲಗುವ ಕೋಣೆಯಲ್ಲಿ ದೇವಾಲಯದ ಪಾಲಕರು ದೇವಾಲಯದ ದಿನದ ಲೆಕ್ಕಪತ್ರಗಳ ಸ್ಥಿತಿಯನ್ನ ಸ್ವಾಮಿಗೆ ತಿಳಿಸುತ್ತಾರೆ ಮತ್ತು ನಂತರ ಓದುವರ್ ಅಥವಾ ಲಾಲಿ ಹಾಡನ್ನ ಸ್ವಾಮಿಗೆ ಆಡುತ್ತಾರೆ.
ಈ ದೇವಾಲಯದಲ್ಲಿ ಅನೇಕ ಭಕ್ತರು ತಮ್ಮ ಮುಡಿಗಳನ್ನ ದೇವರಿಗೆ ಕೊಟ್ಟು ನಂತರ ತಲೆಗೆ ಶ್ರೀಗಂಧದ ಪೇಸ್ಟ್ ಅನ್ನ ಹಚ್ಚಿಕೊಳ್ಳುತ್ತಾರೆ. ಈ ಶ್ರೀಗಂಧದ ಕೇಶರಾಶಿಯನ್ನ ಮುರುಗನ್ನ ತಲೆಯನ್ನ ಹೋಲುವಂತೆ ಹಚ್ಚಿಕೊಳ್ಳಲಾಗುತ್ತೆ. ಸಂಜೆ ಕ್ಷೌರ ಮಾಡಿದ ತಲೆಗೆ ಶ್ರೀಗಂಧವನ್ನ ಹಚ್ಚಿ ರಾತ್ರಿ ಇಡೀ ಇಡುವುದು ಭಕ್ತರ ಪದ್ಧತಿ ಆಗಿರುತ್ತೆ. ಈ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಬೆಟ್ಟದ ತಪ್ಪಲಿನಲ್ಲಿರುವ ತಿರುವಿನ್ನೇಕುಡಿ ಕುಲಂದೈ ವೇಳಪ್ಪರ್ ದೇವಸ್ಥಾನವನ್ನ ಮುರುಗನ್ನ ಆರು ನಿವಾಸಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಸವರ್ಣ ಪೊಂಗೆ ಎಂಬ ಪವಿತ್ರ ಕೊಳಕ್ಕೆ ಪಕ್ಕದಲ್ಲಿದೆ. ಇದು ಮುರುಗನ್ನ ಜನ್ಮಸ್ಥಳವೆಂದು ನಂಬಲಾಗಿದೆ. ಆದ್ರೆ ಹೆಚ್ಚಿನವರು ತಪ್ಪಾಗಿ ಪಳನಿ ಮುರುಗನ್ ದೇವಾಲಯ ಅಂದ್ರೆ ಬೆಟ್ಟದ ಮೇಲಿರುವ ದೇವಾಲಯವನ್ನೇ ಮುರುಗನ್ನ ಆರು ದೇವಾಲಯಗಳಲ್ಲಿ ಒಂದು ಅಂತ ನಂಬುತ್ತಾರೆ. ಸಾಮಾನ್ಯವಾಗಿ ಬೆಟ್ಟದ ಮೇಲೆ ಹೋಗುವ ಮೊದಲು ಈ ದೇವಾಲಯಕ್ಕೆ ಭೇಟಿ ನೀಡಿದ ನಂತರ ಬೆಟ್ಟಕ್ಕೆ ಭಕ್ತರು ಹೋಗುತ್ತಾರೆ. ಇದು ಪಳನಿ ಮುರುಗನ್ ಸ್ವಾಮಿ ದೇವಾಲಯದ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.